ನೂರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂಥ, ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂಥ ದೇವಸ್ಥಾನಗಳಲ್ಲಿ ಅದೆಷ್ಟರ ಮಟ್ಟಿಗೆ ವಿಜ್ಞಾನ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡಿದ್ರು ನಮ್ಮ ಜನ ಅನ್ಲಿಕ್ಕೆ ವಿಸ್ಮಯ ಈ ದೇವಸ್ಥಾನ. ನೋಡಿ, ಪ್ರತಿ ವರ್ಷ ಇದೇ ದಿನ ಅಂದರೆ ಸಂಕ್ರಾಂತಿಯ ದಿನ ಇಲ್ಲಿ ಸೂರ್ಯನಿಗೆ ಸೂರ್ಯ ಶಿವನಿಗೆ ಸೂರ್ಯರಶ್ಮಿ ಚುಂಬಿಸುತ್ತೆ, ಅಂದರೆ ಸ್ಪರ್ಶ ಮಾಡುತ್ತೆ. ಗವಿಗಂಗಾಧರೇಶ್ವರ ಸ್ವಾಮಿ ದೇಗುಲದಲ್ಲಿ ಪ್ರತಿ ವರ್ಷ ಈ ವಿಸ್ಮಯ ನಡೆಯುತ್ತೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಮಕರ ಜ್ಯೋತಿಯ ದರ್ಶನ ಕೂಡ ಇಲ್ಲಿ ಆಗಿದೆ.
ದಿನಕರ, ಶುಭಕರ, ದಿವಾಕರ, ಬಾನು ರವಿ ಪ್ರಭಾಕರ, ರಶ್ಮಿ ಮಾತೆ ಭುವನೇಶ್ವರ. ಎಷ್ಟೊಂದು ಹೆಸರು ಸೂರ್ಯದೇವನಿಗೆ, ಭುವಿ ಬೆಳಗೋ ದೇವನಿವನು. ಮಕರ ಸಂಕ್ರಮಣದ ಕಾಲದಲ್ಲಿ ಇಂದು ಭೂಲೋಕದ ಒಡೆಯ ಈಶ್ವರನ ಪಾದ ಸ್ಪರ್ಶವನ್ನ ಭಾಸ್ಕರ ಮಾಡಿದ. ನಂದಿ ಮೇಲೆ ಹಾದು ಶಿವನ ಪಾದ ಸ್ಪರ್ಶಿಸಿದ ಸೂರ್ಯ. ಬೆಂಗಳೂರಿನ ಶ್ರೀ ಗವಿಗಂಗಾಧರನಿಗೆ ಸೂರ್ಯಾಭಿಷೇಕದ ಕೌತುಕ. ದಕ್ಷಿಣದಿಂದ ಉತ್ತರಕ್ಕೆ ಪಥ ಬದಲಿಸುವಾಗ ಶಿವನಿಗೆ ನಮಸ್ಕಾರ ಮಾಡಿದ ಕ್ಷಣವನ್ನ ಭಕ್ತರು ಕಣ್ತುಂಬಿಕೊಂಡ್ರು. ಸಂಜೆ ಐದು ಇಪ್ಪತ್ತರಿಂದ ಐದು ಮೂವತ್ತರವರೆಗೆ ಸೂರ್ಯರಶ್ಮಿ ಶಿವಲಿಂಗದ ಮೇಲೆ ಬಿದ್ದಿತ್ತು. ಅಪರೂಪದ ಈ ಕ್ಷಣವನ್ನ ನೋಡಲು ದೇಗುಲದಲ್ಲಿ ಎಲ್ಇಡಿ ಹಾಗೂ ಐದು ಟಿವಿಗಳ ವ್ಯವಸ್ಥೆ ಮಾಡಲಾಗಿತ್ತು. ಗವಿಗಂಗಾಧರೇಶ್ವರನಿಗೆ ಸೋಮಸುಂದರ ದೀಕ್ಷಿತ್ ನೇತೃತ್ವದಲ್ಲಿ ಪೂರ್ಣಕುಂಭ ಅಭಿಷೇಕ ಮಾಡಲಾಯಿತು. ಸೂರ್ಯರಶ್ಮಿ ಸ್ಪರ್ಶದ ಬಳಿಕ ಮತ್ತೆ ಶಿವನಿಗೆ ವಿಶೇಷ ಪೂಜೆ ಮಾಡಲಾಯಿತು. ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ಪ್ರತಿ ಕ್ಷಣವೂ ಕುತೂಹಲ, ಪ್ರತಿ ಕ್ಷಣವೂ ರೋಮಾಂಚಕ. ಶಬರಿಗಿರಿ ಒಡೆಯ ಅಯ್ಯಪ್ಪನ ತಾಣದಲ್ಲಿ ಮಹಾವಿಸ್ಮಯ ಕಂಗೊಳಿಸಿತ್ತು. Kerala ದ ಪ್ರಸಿದ್ಧ ಯಾತ್ರಾ ಸ್ಥಳದಲ್ಲಿ ಕೋಟ್ಯಾನುಕೋಟಿ ಅಯ್ಯಪ್ಪನ ಭಕ್ತರ ಕಾತರಕ್ಕೆ ತೆರೆಬಿದ್ದಿತ್ತು. ಲಕ್ಷಾಂತರ ಭಕ್ತರು ಶಬರಿಗಿರಿ ಏರಿ ರೋಮಾಂಚಕ ಮಕರ ಜ್ಯೋತಿಯನ್ನ ಭಕ್ತಿಪೂರ್ವಕ ದರ್ಶನ ಮಾಡಿದ್ರು.
ಪೊನ್ನಂಬಲಮೇಡು ಬೆಟ್ಟದಲ್ಲಿ ಮಕರ ಸಂಕ್ರಮಣದ ದಿನವಾದ ಇಂದು ಸಂಜೆ ಆರು ಮೂವತ್ತರಿಂದ ಏಳು ಗಂಟೆ ಮಧ್ಯೆ ಮೂರು ಬಾರಿ ಮಕರ ಜ್ಯೋತಿಯ ದರ್ಶನವಾಯಿತು. ಜ್ಯೋತಿಯು ಎರಡರಿಂದ ಮೂರು ನಿಮಿಷ ಮಾತ್ರ ಕಾಣಿಸಿತ್ತು. ಜ್ಯೋತಿ ದರ್ಶನಗೈದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಪುಳಕಿತರಾಗಿ ಜೈಕಾರ ಹಾಕಿದ್ರು. ಇದರ ಮಧ್ಯೆ ರಾಜ್ಯಾದ್ಯಂತ ಇವತ್ತು Makara Sankranthi ಸಂಭ್ರಮ ಜೋರಾಗಿತ್ತು. ಪುಣ್ಯಕ್ಷೇತ್ರಗಳಲ್ಲಿ ಭಕ್ತರ ದಂಡೇ ಕಾಣಿಸಿದ್ವು. ಪುಣ್ಯ ಸ್ನಾನ ಮತ್ತು ವಿಶೇಷ ಪೂಜೆಗಳಲ್ಲಿ ಭಕ್ತರು ಪಾಲ್ಗೊಂಡ್ರು. Bureau report, T V nine.